ನಮ್ಮ ಕರ್ನಾಟಕ ಇದು ಉತ್ತರ ಕರ್ನಾಟಕದ ಹೆಬ್ಬಾಗಿಲು. ಮೆಣಸಿನಕಾಯಿಗೆ ಫೇಮಸ್. ಸರ್ವಜ್ಞ, ಕನಕದಾಸ, ಶಿಶುನಾಳ ಶರೀಫರ ತವರು ಅದೇ ನಮ್ಮ haveri ಜಿಲ್ಲೆ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಇತಿಹಾಸದ ಶ್ರೀಮಂತ ಪರಂಪರೆ ಹೊಂದಿರುವ haveri ಜಿಲ್ಲೆಯು ಜಾನಪದ ಹಿರಿಮೆ ಮತ್ತು ರಾಜಕೀಯ ಗರಿಮೆ. haveri ಜಿಲ್ಲೆಯಾಗಿದ್ದು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಪಂಪನ ಗುರು ದೇವೇಂದ್ರ ಮುನಿಗಳು ಮತ್ತು ಚಾವುಂಡರಾಯನ ಗುರು ಅಜಿತಸೇನಾಚಾರ್ಯರ ಕಾರ್ಯಕ್ಷೇತ್ರವಾಗಿತ್ತು haveri ಜಿಲ್ಲೆ. ಹಾವೇರಿಯ ಮೈಲಾರಲಿಂಗದಲ್ಲಿ ನುಡಿಯುವ ಕಾರ್ಣಿಕ ಭವಿಷ್ಯ ಸತ್ಯ ಆಗುತ್ತೆ ಅನ್ನುವುದು ಇಲ್ಲಿನ ನಂಬಿಕೆ. ವಿಶ್ವ ಪ್ರಸಿದ್ಧಿ ಪಡೆದ ಬ್ಯಾಡಗಿ ಮೆಣಸಿನಕಾಯಿ ಸ್ಪೈಸ್ ಪಾರ್ಕ್ ಹಾವೇರಿಯಲ್ಲಿದೆ. ಸವಣೂರಿನ ವೀಳ್ಯದೆಲೆ ಮತ್ತು ಬಂಕಾಪುರದ ಖಿಲಾರಿ ತಳಿಯ ಜಾನುವಾರು ನಮ್ಮ ಹಾವೇರಿಯ ವಿಶೇಷ. ಇಡೀ ದೇಶದಲ್ಲಿ ಜಾನಪದ ಕಲೆ ಅಧ್ಯಯನಕ್ಕಾಗಿ ಜಾನಪದ ವಿಶ್ವವಿದ್ಯಾಲಯ ಹೊಂದಿರುವುದು ಹಾವೇರಿಯ ವಿಶೇಷ. ಬ್ರಿಟಿಷರೊಂದಿಗೆ ಹೋರಾಡಿ ಹುತಾತ್ಮರಾದ ಮೈಲಾರ ಮಹಾದೇವ, ಹಳ್ಳಿಕೆರೆ ಗುದ್ಲಪ್ಪ, ಕನ್ನಡ ಹೋರಾಟಗಾರ ಮಹಾದೇವ ಬಣಕಾರ ನಮ್ಮ ಹಾವೇರಿಯ ಗೌರವ. ಮೆಕ್ಕೆಜೋಳಕ್ಕೆ ಫೇಮಸ್ ಆಗಿರುವ ಹಾವೇರಿಯಲ್ಲಿ ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕ್ ಸ್ಥಾಪಿಸಲಾಗಿದೆ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಕಪ್ಪು ಮಣ್ಣಿನ ಭೂಪ್ರದೇಶ ಹೊಂದಿರುವ ಈ ಜಿಲ್ಲೆಯ ಮಣ್ಣು ಹತ್ತಿ ಬೆಳೆಗೆ ಬಲು ಶ್ರೇಷ್ಠ. ಹಾವೇರಿಯ ಪಟವೇಗಾರ ಮನೆತನದವರು ಮಾಡುವ ಏಲಕ್ಕಿ ಹಾರಕ್ಕೂ ಭಾರೀ ಬೇಡಿಕೆ ಇದೆ. ಕುಮುದವತಿ, ವರದ, ತುಂಗಭದ್ರ ಇಲ್ಲಿನ ನದಿಗಳು. ಕೃಷ್ಣಮೃಗ ವನ್ಯಧಾಮ, ಬಂಕಾಪುರ ನವಿಲುಧಾಮ, ಕೃಷಿ ಮತ್ತು ಮನರಂಜನೆಯ ಸಮ್ಮಿಲನವಾದ ಅಗಡಿ ತೋಟ, ಬಾಡದ ಕನಕ ಅರಮನೆ, ಕಾಗಿನೆಲೆಯ ಪರಿಸರ ಸ್ನೇಹಿ ಉದ್ಯಾನವನ ಇವೆಲ್ಲವೂ ನಮ್ಮ ಹಾವೇರಿಯ ಹಿರಿಮೆ. ಶಿವಶರಣ ಅಂಬಿಗರ ಚೌಡಯ್ಯ, ತ್ರಿಪದಿ ಜನಕ ಸರ್ವಜ್ಞ, ಕುಲದ ನೆಲೆ ಕೇಳಿದ ದಾಸ ಶ್ರೇಷ್ಠ ಕನಕದಾಸ, ಕರ್ನಾಟಕದ ಕಬೀರ ಸಂತ ಶಿಶುನಾಳ ಶರೀಫ, ಕೀರ್ತನಗಾರ್ತಿ ಹೆಳವನಕಟ್ಟೆ ಗಿರಿಯಮ್ಮ, ಗಾನಯೋಗಿ ಪಂಚಾಕ್ಷರಿ ಗವಾಯಿ, ಸಕಲ ವಾದ್ಯ ಕಂಠೀರವ ಪುಟ್ಟರಾಜ್ ಗವಾಯಿ, ಹಿಂದೂಸ್ತಾನಿ ಗಾಯಕಿ ಗಂಗೂಬಾಯಿ ಹಾನಗಲ್, ಕಾದಂಬರಿ ಪಿತಾಮಹ ಗಳಗನಾಥರು, ಪತ್ರಕರ್ತ ನಾಡೋಜ ಪಾಟೀಲ್ ಪುಟ್ಟಪ್ಪ, ಜ್ಞಾನಪೀಠ ಪುರಸ್ಕೃತ ವಿಕ್ರ ಗೋಕಾಕ್, ಬಂಡಾಯ ಕವಿ ಚಂದ್ರಶೇಖರ್ ಪಾಟೀಲ್, ಸಮಾಜ ಸೇವೆಯಲ್ಲಿ ತಮ್ಮ ಕೆಲಸಗಳ ಮೂಲಕ ಹೆಸರು ಮಾಡಿರುವ ಇನ್ಫೋಸಿಸ್ನ sudha murthy ಈ ಎಲ್ಲ ಮಹಾನ್ ಚೇತನರ ಜನ್ಮಭೂಮಿ ಎನ್ನುವುದು ಹಾವೇರಿಯ ಹಿರಿಮೆ. ಹಾವೇರಿಯ ಗಿರ್ಮಿಟ್ ಮಿರ್ಚಿ, ಕಾಂದಾ ಬಜ್ಜಿ ತಿನ್ನೋ ಮಜಾನೇ ಬೇರೆ.